Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ವ್ಲಾಗ್ ಬರೋದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಬಟ್ ಇನ್ಮೇಲೆ ಡೈಲಿ ವ್ಲಾಗ್ಸ್ ಹಾಕೋದಕ್ಕೆ ಆದಷ್ಟು ಆದಷ್ಟು ಪ್ರಯತ್ನ ಪಡ್ತೀನಿ. ತುಂಬ ಜನ ಕೇಳ್ತಾ ಇದ್ದಾರೆ, ಅಕ್ಕ ವ್ಲಾಗ್ಸ್ ಯಾಕೆ ಆಗ್ತಾಯಿಲ್ಲ, ಕಂಟಿನ್ಯೂ ಆಗಿ ವ್ಲಾಗ್ಸ್ ಹಾಕಿ ಅಂತ ಹೇಳ್ಬಿಟ್ಟು. ದ ದಯವಿಟ್ಟು ಒಂದು ಸ್ವಲ್ಪ ಕ್ಷಮಿಸ್ಬಿಡಿ ಆಯಿತಾ. ಆದರೂ ಒಂದು ನಾನು ಪ್ರಯತ್ನ ಪಡ್ತೀನಿ ಡೈಲಿ ವ್ಲಾಗ್ಸ್ ಕೂಡ ಹಾಕೋದಕ್ಕೆ, ಓಕೆನಾ. ಇವಾಗ ಅಜಯ್ಗೋಸ್ಕರ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ನಾವೀಗ ಮಾರ್ಕೆಟ್ ಕಡೆ ಹೋಗ್ತಾ ಇದ್ವಿ. ನಾನು, ಅಮ್ಮ, ಭ್ರಮರ, ಅಜಯ್ ನಾಲ್ಕು ಜನ ಕೂಡ ಹೋಗ್ತಾ ಇದ್ದೀವಿ. ಸೊ ನಾಳೆ ಬಂದುಬಿಟ್ಟು ಇಂಡಿಪೆಂಡೆನ್ಸ್ ಡೇ ಇದೆಯಲ್ಲ, ಇಂಡಿಪೆಂಡೆನ್ಸ್ ಡೇಗೋಸ್ಕರ ಹೋಗ್ತಾ ಇದ್ದೀವಿ. ಈ ವ್ಲಾಗ್ ಬಂದು ನಿಮಗೆ ಮೂರು ದಿನದ ವ್ಲಾಗು. ನೋಡಿ ಎಷ್ಟು ಕಷ್ಟ ಆಗ್ತಾಯಿದೆ, ಒಂದು ದಿನಕ್ಕೆ ಒಂದು ಮೂರು ವ್ಲಾಗ್ನ ನಾನು ಶೂಟ್ ಮಾಡ್ಕೋತಾ ಇದ್ದೆ. ಬಟ್ ಈಗ ಏನಾಗ್ತಿದೆ ಅಂದರೆ ಮೂರು ದಿನದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ. ಸೊ ಸ್ವಲ್ಪ ಬೇಜಾರಾದರೆ ಕ್ಷಮಿಸ್ಬಿಡಿ ಆಯಿತಾ. ಮತ್ತು ಇವಾಗ ನೋಡಿ ಹೊರಗಡೆ ಹೋಗ್ತಾ ಇದ್ವಲ್ಲ, ಸೊ ಮಾರ್ಕೆಟಲ್ಲಿ ಈ ಥರ ದೇವಿನ ತೊಗೊಂಡು ಹೋಗ್ತಾಯಿದ್ರು. ನೋಡಿದ್ರೇ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ಮತ್ತು ಎಲ್ಲರೂ ಕೂಡ ಆರತಿ ಕಳಸ ಎಲ್ಲ ಹಿಡ್ಕೊಂಡು ಹೋಗ್ತಾಯಿದ್ರು. ಅದನ್ನು ಸ್ವಲ್ಪದಾಗಿ ನಾನು ಶೂಟ್ ಮಾಡಿಕೊಂಡೆ. ಅದಾದಮೇಲೆ ಇವಾಗ ಬಟ್ಟೆ ಅಂಗಡಿಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಫುಲ್ಲು ರಶ್ಶು. ಈ ಏರಿಯಾ ಬಂದುಬಿಟ್ಟು ಬಟ್ಟೆಗೆ ಮಾತ್ರ ಸಖತ್ ಫೇಮಸ್ಸು. ಬಟ್ಟೆ ಪ್ರತಿಯೊಂದು ಕೂಡ ಸಿಗುತ್ತೆ. ಬಟ್ ಆಲ್ಮೋಸ್ಟ್ ಬಟ್ಟೆ ಐಟಮ್ಸ್ ನಿಮ್ಗೆ ಇಲ್ಲಿ ಎಲ್ಲ ಕಡೆ ಸಿಗುತ್ತೆ. ಚಿಕ್ಕ ಪುಟ್ಟ ಅಂಗಡಿ ಎಲ್ಲವೂ ಕೂಡ ಇದಾವೆ. ನಮ್ಮ Davanagere famous B S Channabasappa and sons ಅವರ ಒಂದು ಬಟ್ಟೆ ಅಂಗಡಿ ಕೂಡ ಇಲ್ಲೇ ಇರೋದು. ಹಾಗಾಗಿ ಇಲ್ಲಿ ತುಂಬಾ ಕ್ರೌಡ್ ಇದೆ. ಅದರಲ್ಲಿ ಶ್ರಾವಣ ಟೈಮ್ ಆಗಿರೋದ್ರಿಂದ ಎಲ್ಲ ಪೂಜೆ ಸಾಮಾನಂತೆ ಅದು ಇದು ಅಂತ ಪರ್ಚೇಸಿಂಗಲ್ಲಿ ಇದ್ದೇ ಇರ್ತಾರಲ್ವ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇದೆ ಜನ. ಇವಾಗ ಟೈಮ್ ಹೇಳಬೇಕಂದ್ರೆ ಆರು ಮುಕ್ಕಾಲು ಏಳು ಗಂಟೆ ಆಗ್ತಾ ಬಂದಿದೆ. ಈ ಟೈಮಲ್ಲಿ ನಾವು ಹೊರಗಡೆ ಬಂದಿದ್ದೀವಿ. ಅಜಯ್ನ ಟ್ಯೂಷನ್ ಮುಗಿಸ್ಕೊಂಡು, ಭ್ರಮರಂದು ಕೂಡ ಟ್ಯೂಷನ್ ಮುಗಿಸ್ಕೊಂಡು ಬರ್ತಿದ್ವಿ. ಇದು ಏನಂತ ಹೇಳಿದ್ರೆ ಮಠ. ಸೊ ಮಠ ಹಾಗೆ ಸ್ಕೂಲು ಎರಡೂ ಕೂಡ ಇಲ್ಲಿ ನಡೆಯುತ್ತೆ. ಅದನ್ನೇ ಸ್ವಲ್ಪ ನಿಮ್ಗೆ ತೋರಿಸ್ದೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ. ಇದು ಬಂದುಬಿಟ್ಟು ನಿಮಗೆ ಇಂಡಿಪೆಂಡೆನ್ಸ್ ಡೇ ದಿನ ಭ್ರಮರ ಮತ್ತು ಅಜಯ್ ಫುಲ್ಲು ರೆಡಿಯಾಗಿಬಿಟ್ಟಿದ್ರು. ಅಜಯ್ದು ಇವತ್ತು ಸ್ಕೂಲಲ್ಲಿ ಡ್ಯಾನ್ಸ್ ಇದೆ, ಹಾಗಾಗಿ ಈ ರೀತಿ ಅವನನ್ನು ರೆಡಿ ಮಾಡಿದ್ದೀನಿ. ಇವಾಗ ಅವನನ್ನು ಕರ್ಕೊಂಡು ಹೋಗಬೇಕು, ಹಾಗಾಗಿ ಸ್ವಲ್ಪ ಹಾಗೆ ವಿಡಿಯೋನ ಶೂಟ್ ಮಾಡಿಕೊಂಡೆ. ಅದಾದಮೇಲೆ ಅಜಯ್ನ ಸ್ಕೂಲಿಗೆ ಬಿಟ್ಟು ಬಂದು ಆಮೇಲೆ ಭ್ರಮರನ್ ಕೂಡ ಫುಲ್ ರೆಡಿ ಮಾಡಿದ್ದಾಯಿತು. ನೋಡ್ತಾ ಇದ್ರಲ್ವ, ಹೊಸ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಹಾಕ್ಕೊಂಡು ಈ ರೀತಿ ಫ್ಲ್ಯಾಗ್ನೆಲ್ಲ ಹಿಡ್ಕೊಂಡು ಆಟಾಡ್ತಾ ಇದ್ದಾಳೆ. ಅವಳಿಗೊಂದು ರೀತಿ ಇವತ್ತು ಹಬ್ಬದ ಥರ ಅನಿಸ್ತಾ ಇದೆ. ಅಮ್ಮ ಇವತ್ತು ಹಬ್ಬ ಅಲ್ವಾ ಅಂತ ಹೇಳಿ ಕೇಳ್ತಾ ಇದ್ಲು. ನಿಜವಾಗ್ಲೂ ನಮ್ಮ ಇಂಡಿಯನ್ಸ್ಗೆ ಇದು ಒಂದು ಹಬ್ಬನೇ ಅಂತ ಹೇಳ್ಬೋದು. ಇಂಡಿಪೆಂಡೆನ್ಸ್ ಡೇ ನಮ್ಗೆ ಸ್ವತಂತ್ರ ಬಂದಿರುವಂಥ ದಿನ. ಸೊ ಹಾಗಾಗಿ ನಮಗೊಂದು ರೀತಿ ಇದು ಹಬ್ಬನೇ. ಅದಾದಮೇಲೆ ಮನೆ ಒಳಗಡೆ ಬಂದು ನಾನು ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗಳು ನೋಡಿ ಯಾವ ರೀತಿ ರೆಡಿಯಾಗಿದ್ದಾಳೆ. ನಾನಿಲ್ಲಿ ನೋಡಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಅವಳು ಬಂದುಬಿಟ್ಟು ನನ್ನ ಜೊತೆ ಏನೇನೋ ಮಾತಾಡ್ತಾ ಇದ್ದಾಳೆ. ನಾನು ಅವಳ ಜೊತೆ ಮಾತಾಡ್ತೇನೆ. ಇಲ್ಲಿ ಅಡುಗೆನ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಕೂಡ ಆಯಿತು. ಬೆಳಗ್ಗೆನೇ ಕೂಡ ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹಾಗೆ ಫ್ರೆಂಡ್ಸ್, ನಿಜವಾಗ್ಲೂ ಒಂದು ಒಳ್ಳೊಳ್ಳೆ ರೀತಿ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ಯಾಕಂದರೆ ಈ ರೀತಿ ಎಕ್ಸ್ಪೀರಿಯೆನ್ಸ್ ನಾನು ಯಾವತ್ತೂ ಕೂಡ ಮಾಡಿರಲಿಲ್ಲ. ಸೊ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ನ ಮಾಡ್ತಾಯಿದ್ದೀನಿ. ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿನಿಂದನೂ ಕೂಡ ಸ್ವಲ್ಪ ಭಯ, ಸ್ವಲ್ಪ ನರ್ವಸ್, ಹಾಗೆ ಒಂದು ಸ್ವಲ್ಪ ಕೋಪ ಎಲ್ಲ ಕೂಡ ಮಿಕ್ಸಪ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಸೊ ನಾನು ನೋಡಿ ಈ ರೀತಿ ಇವತ್ತು ಸಿಂಪಲಾಗಿ ರೆಡಿಯಾಗಿದ್ದೀನಿ. ನನಗೊಂದು ರೀತಿ ಏನೋ ನನಗೆ ಖುಷಿ ಆದಾಗ ಮಾತ್ರ ನಾನು ಸ್ವಲ್ಪ ರೆಡಿ ಆಗ್ತೀನಿ, ಇಲ್ಲ ಅಂದರೆ ಹಾಗೆ ಆರಾಮಾಗಿ ಇದ್ಬಿಡ್ತೀನಿ, ಏನೂ ರೆಡಿ ಆಗೋದಿಲ್ಲ. ಅದು ಒಂದು ರೀತಿ ನನಗೆ ಈ ರೀತಿ ರೆಡಿ ಆದಾಗ ಒಂದು ಸ್ವಲ್ಪ ನನ್ನನ್ನು ನಾನು ಕನ್ನಡಿಲಿ ನೋಡ್ಕೊಳೋದಿಲ್ಲ, ಫೋನಲ್ಲಿ ನೋಡ್ಕೊಳೋದು ಒಂದು ರೀತಿ ನನಗೆ ತುಂಬ ಇಷ್ಟ. ಹಾಗಾಗಿ ನೋಡ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಏನಂದರೆ, ನೈಟು ಇದು ಉಬ್ಬಿದೆಯಲ್ಲ, ಸೊ ಉಬ್ಬಿನ ಹತ್ರ ಸರ್ರಾಗೆ ಬಡಿಸ್ಬಿಟ್ರು ನನ್ನ ಮ ನನ್ನ ಮಗ. ಹಾಗಾಗಿ ಅದು ಸ್ವಲ್ಪ ಪೇನ್ ಆಗ್ತಾಯಿತ್ತು, ಅದನ್ನೇ ಹೇಳ್ದೆ ಅಷ್ಟೆ. ಇದು ಇದು ಏನಂದರೆ ಮಕ್ಕಳಿಗೋಸ್ಕರ ಸ್ನ್ಯಾಕ್ಸ್ ಐಟಮ್ಸ್ನ ಇದರೊಳಗಡೆ ನಮ್ಮ ಮನೆಯವರು ತಂದು ಇಕ್ಕಿದ್ದಾರೆ ನೋಡಿ, ಅವರಿಗೆ ತುಂಬ ಇಷ್ಟ. ಇದು ಲಿಟ್ಲು ಹಾರ್ಟ್ಸು, ನಾವು ಚಿಕ್ಕವರಿದ್ದಾಗಿಂದ ಕೂಡ ತಿಂತಾ ಇದ್ವಿ, ಇವಾಗೂ ಕೂಡ ಅದು ಸಿಗುತ್ತೆ ನೋಡಿ. ಹಾಗೆ ಇವಾಗ ಟಿಫನ್ ಕೂಡ ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಎಲ್ರದ್ದು ಕೂಡ ಟಿಫನ್ ಆಯಿತು, ಇವಾಗ ನಾನು ಟಿಫನ್ ಮಾಡಬೇಕು. ಹಾಗೆ ಇವಾಗ ಟಿಫನ್ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಸ್ಕೂಲ್ ಕಡೆ ಹೋಗ್ತಾ ಇದ್ದೀನಿ. ಸೊ ಸ್ಕೂಲ್ ಕಡೆ ಇವಾಗ ಟೈಮ್ ಬಂದುಬಿಟ್ಟು ಈಗ ಹತ್ತು ಗಂಟೆ, ಹತ್ತು ಗಂಟೆ ಹತ್ತುವರೆ ಅನ್ನೋಷ್ಟ್ರಲ್ಲಿ ಬನ್ನಿ ಅಂತ ಹೇಳಿದರು ಸ್ಕೂಲಿಂದ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಈ ಏರಿಯಾಕ್ಕೆ ಬಂದರೆ ಒಂದು ರೀತಿ ನನಗೇನೋ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಲೈಟಾಗಿ ಒಂಚೂರು ವೀಡಿಯೋ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ತುಂಬ ಸೈಲೆಂಟ್, ತುಂಬ ಅಂದರೆ ತುಂಬಾ ಸೈಲೆಂಟ್ ಏರಿಯಾ ಇದು. ಹಾಗೆ ಒಂದು ರೀತಿ ಹಳ್ಳಿಗೆ ಬಂದಿರೋ ರೀತಿ ನನಗೆ ಫೀಲ್ ಆಗುತ್ತೆ ಯಾವಾಗಲೂ ಅಷ್ಟೇ. ಅದಾದಮೇಲೆ ಮನೆಗೆ ಬಂದೆ, ಯಾಕೋ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸನ್ಫ್ಲವರ್ ಸೀಡ್ಸ್ ಇತ್ತು, ಅಂದರೆ ಸೂರ್ಯಕಾಂತಿ ಬೀಜ ಇತ್ತಲ್ವ, ಸೊ ಅದನ್ನು ಸ್ವಲ್ಪ ಹಾಗೆ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ತಿನ್ಬೋದು, ಬಟ್ ಅದೇನೆಂದರೆ ಒಂಚೂರು ಅದು ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು. ಹಾಗಾಗಿ ಒಂದು ಸ್ವಲ್ಪ ಈ ರೀತಿ ಫ್ರೈ ಮಾಡಿಕೊಂಡು ತಿಂದರೆ ಒಂಚೂರು ಟೇಸ್ಟ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ನನ್ನ ಹೆಲ್ತ್ ಕಡೆ ನಾನು ಗಮನ ಕೊಟ್ಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಹೆಲ್ತ್ ಹಾಳಾಗ್ತಾ ಇದೆ ನಂದು. ಹಾಗಾಗಿ ಏನು ಹೊಸ ಹೊಸ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ ಇವಾಗ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ಅಂತಂದರೆ, ಒಬ್ಬಳೇ ನಾನಿವಾಗ ಪರ್ಚೇಸಿಂಗ್ ಮಾಡೋದಾಗಿರ್ಬೋದು, ಕಾನ್ವರ್ಸೇಷನ್ ಅಂದರೆ ಒಬ್ಬರ ಜೊತೆ ಮಾತಾಡೋದಾಗಿರ್ಬೋದು. ಇವಾಗ ನಾನು ಕನ್ನಡ ಬಿಟ್ಟರೆ ಬೇರೆ ಲ್ಯಾಂಗ್ವೇಜ್ ನಂಗೆ ಅಷ್ಟು ಬರ್ತಾ ಇರಲಿಲ್ಲ. ಇವಾಗ ನಾನು ಬೇರೆ ಸ್ಟೇಟಲ್ಲಿ ತರಿಸ್ತಾ ಇರೋದ್ರಿಂದ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಸೊ ಅವ್ರ ಜೊತೆ ಅಂದರೆ ಇವಾಗ ನಾನು ಅವರು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾರೋ, ತೆಲುಗುಲಿ ಮಾತಾಡಿದರೆ ನಾನು ತೆಲುಗುಲಿ ಮಾತಾಡೋದು, ಹಿಂದಿಲಿ ಮಾತಾಡಿದರೆ ಹಿಂದಿಲಿ ಮಾತಾಡೋದು, ಈ ರೀತಿ ಸ್ವಲ್ಪ ಸ್ವಲ್ಪದಾಗಿ ಕಲಿತಾ ಇದ್ದೀನಿ. ಸೊ ಇದು ನನಗೆ ಫಸ್ಟ್ ನನ್ನ ಒಂದು ಲೈಫಲ್ಲಿ ನಾನು ಚೇಂಜಸ್ ಕಂಡಿದ್ದೆ. ಯಾಕಂದರೆ ನನಗೆ ಕನ್ನಡ ಬಿಟ್ಟರೆ ಬೇರೆ ಯಾವ ಭಾಷೆನೂ ಕೂಡ ಮಾತಾಡ್ತಾ ಇರಲಿಲ್ಲ, ಅರ್ಥ ಆದರೂ ಕೂಡ ನಾನು ಮಾತಾಡ್ತಾ ಇರಲಿಲ್ಲ.
ಶ್ರೀಶೈಲಕ್ಕೆ ಹೋದಾಗಲ ಮಾತ್ರನೇ ನಾನು ಒಂದು ಸ್ವಲ್ಪ ತೆಲುಗುನ ಮಾತಾಡೋದು, ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ದೆ. ಅದು ಇವಾಗ ಕಂಟಿನ್ಯೂ ಆಗಿಬಿಟ್ಟಿದೆ ನನಗೆ. ಹಾಗೆ ಎಲ್ಲಿ ಹೋಗಬೇಕು, ಎಲ್ಲಿ ತರಬೇಕು, ಅದಾದಮೇಲೆ ಕೊರಿಯರ್ ಬಂದಾದಮೇಲೆ ನಾವು ಯಾವ ರೀತಿ ಪಿಕಪ್ ಮಾಡ್ಕೋಬೇಕು, ಆಮೇಲೆ ಎಲ್ಲೆಲ್ಲಿ ಕೌಂಟರ್ಸ್ ಇದೆ, ಪ್ರತಿಯೊಂದು ಕೂಡ ಡೀಟೇಲಾಗಿ ತಿಳ್ಕೊತಾ ಇದ್ದೀನಿ. ಹೊಸ ಹೊಸ ಕಸ್ಟಮರ್ಸ್ನ ನಾನು ಪಡ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೋಪ ಅಂತ ಅಂದರೆ ಒಂದು ಸ್ವಲ್ಪ ಲೇಝಿ ಮಾಡ್ತಾಯಿದ್ದಾರೆ, ಕೆಲವೊಬ್ಬರು ಲೇಝಿ ಮಾಡ್ತಾಯಿದ್ದಾರೆ. ಅಂದರೆ ಕಸ್ಟಮರ್ಸ್ ಅಲ್ಲ, ಇವಾಗ ನಾನು ಕೊರಿಯರ್ ಎಲ್ಲ ರೆಡಿ ಮಾಡಿಕೊಂಡು ನೋಡಿ ಈ ಥರ ನಾನು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಇದಕ್ಕೋಸ್ಕರನೇ ಟೈಮ್ ಕೊಡ್ತೀನಿ. ಏನು ಬೇಕು ಏನಿಲ್ಲ, ಕರೆಕ್ಟಾಗಿದೆಯೋ ಇಲ್ಲೋ ಸೀರೆನೆಲ್ಲ ಪ್ರತಿಯೊಂದು ಕೂಡ ಚೆಕ್ ಮಾಡಿ ಅದಾದಮೇಲೆ ನಾನು ಪ್ಯಾಕ್ ಮಾಡಿ ಕಳಿಸ್ತೀನಿ, ಆಯಿತಾ. ಒಂದೊಂದು ಸಲ ಮಕ್ಕಳಿದ್ದಾಗ ಅವ್ರನ್ನ ನೋಡಿಕೊಂಡು ನಾನು ಇಲ್ಲಿ ಏನಂತಾರೆ ಕೆಲಸ ಮಾಡೋದು ಸ್ವಲ್ಪ ನನಗೆ ಇದಾಗುತ್ತೆ. ಆದರೂ ಕೂಡ ಅವ್ರ ಕಡೆ ನೋಡಿಕೊಂಡು ಎಲ್ಲ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನನಗೆ ಕಷ್ಟ ಅನ್ನಿಸ್ತಾ ಇತ್ತು ಮೊದಲೆಲ್ಲ, ಬಟ್ ಇವಾಗ ಓಕೆ, ಇದು ನನ್ನ ಲೈಫಲ್ಲೇ ಒಂದು ಪಾರ್ಟ್, ಇದು ಇದು ನನ್ನ ಲೈಫಲ್ಲಿ ಇವಾಗ ಏನು ಡೈಲಿ ರುಟೀನ್ ಮಾಡ್ತಾಯಿದ್ನು ಕೆಲಸನ, ಅದರಲ್ಲಿ ಇದು ಒಂದು ಎಕ್ಸ್ಟ್ರಾ ಆ್ಯಡ್ ಆಗಿದೆ ಅನ್ನೋದೊಂದೇ ನನಗೆ. ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಮತ್ತು ಇದು ಬ್ಯಾಗ್ ಏನಂದರೆ ಅದರಲ್ಲಿ ನಾನು ಪ್ಯಾಕಿಂಗ್ ಕವರ್ಸ್ ತರಿಸಿದ್ನಲ್ಲ, ಸೊ ಅದನ್ನು ಅದರೊಳಗಡೆ ಇಕ್ಕಿದ್ದೀನಿ. ಮತ್ತು ನನಗೆ ಪ್ಯಾಕಿಂಗ್ ಮಾಡೋದಕ್ಕೆ ಏನೇನು ಬೇಕೋ ಸಿಝರು, ಮತ್ತು ಬರೆಯೋದಕ್ಕೆ ಪೆನ್ನು, ಮತ್ತು ಪೇಪರ್ ಪ್ರತಿಯೊಂದನ್ನು ಕೂಡ ಒಂದರಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ನನಗೆ ಪ್ಯಾಕಿಂಗ್ ಮಾಡೋ ಟೈಮಲ್ಲಿ ಈಸಿ ಆಗುತ್ತೆ ಅಂತ ಹೇಳಿ. ಅಲ್ಲಿ ನೋಡ್ತಾ ಇದ್ದೀರಲ್ವ ಬ್ಯಾಗು, ಆ ಬ್ಯಾಗಲ್ಲಿ ಏನಂದರೆ ನನಗೆ ಆರ್ಡರ್ ಮಾಡಿರೋಂಥ ಸೀರೆಗಳನ್ನೆಲ್ಲ ನಾನು ಆ ಬ್ಯಾಗಲ್ಲಿ ಹಾಕಿ ಇಟ್ಟಿರ್ತೀನಿ. ಸೊ ಆರ್ಡರ್ ಆದ ತಕ್ಷಣವೇ ಒಂದು ಬ್ಯಾಗಲ್ಲಿ ಹಾಕಿ ಇಟ್ಬಿಟ್ರೆ ಇದಿಷ್ಟು ಪ್ಯಾಕಿಂಗ್ ಮಾಡೋವಂಥದ್ದು ಅಂತ ಹೇಳಿಬಿಟ್ಟು ನನಗೆ ಗೊತ್ತಾಗುತ್ತೆ. ಹಾಗಾಗಿ ಆ ಥರ ಮಾಡಿಕ್ಕಿರ್ತೀನಿ. ಈ ಸೀರೆ ನನಗೆ ತುಂಬಾ ಇಷ್ಟ ಆಗಿತ್ತು, ಯಾಕಂದರೆ ಅಷ್ಟು ಸಖತ್ತಾಗಿದೆ. ಇದರಲ್ಲಿ ಕಲರ್ಸ್ ಕೂಡ ಇದ್ದವು, ಸ್ಮೂತಾಗಿದೆ, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಆಗಿರ್ಬೋದು, ಅದ್ರ ಕಲರ್ ಆಗಿರ್ಬೋದು, ಎಲ್ಲ ಕೂಡ. ಅದು ಪ್ರಿಂಟಿಂಗ್ ಅಲ್ಲ ಫ್ರೆಂಡ್ಸ್, ಹೇಳ್ಬೇಕಂದ್ರೆ ಪ್ರಿಂಟಿಂಗ್ ಅಲ್ಲ, ನಮ್ಮ ದಾರದ ಎಳೆ ಒಳಗಡೆನೆ ಆ ಥರ ಡಿಸೈನ್ಸ್ ಮಾಡಿದ್ದಾರೆ. ಹಾಗೆ ಬಾರ್ಡರ್ ಕೂಡ ಮಾಡಿದ್ದಾರೆ. ಕಲರ್ ಮಾತ್ರ ಹೋಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಹೇಳಬೇಕಂದ್ರೆ. ಇವಾಗ ಅದನ್ನು ಪ್ಯಾಕಿಂಗ್ ಮಾಡ್ತಾಯಿದ್ದೆ. ನಮ್ಮ ಸಿಸ್ಟರ್ಸ್ ಎಲ್ಲ ನಂಗೆ ಕೇಳಿದರು, ಹಾಗಾಗಿ ಇದನ್ನು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಇನ್ನೂ ಒಂಚೂರು ಕೋಪ ಬಂದಿದ್ದು ಏನಕ್ಕಂತ ಹೇಳ್ತೀನಿ ನೋಡಿ. ಯಾಕಂದರೆ ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ನಾವು ಇವಾಗ ಆರ್ಡರ್ಸ್ ಎಲ್ಲ ಪಾಪ ಹಾಕಿರ್ತಾರೆ, ಅವ್ರು ಅಮೌಂಟೆಲ್ಲ ಹಾಕಿರ್ತಾರಲ್ವ. ಸೊ ಅಮೌಂಟೆಲ್ಲ ಹಾಕಿದ್ದಾದಮೇಲೆ ನಾನೆಲ್ಲ ಬರ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಕೊರಿಯರ್ ಆಫೀಸಿಗೆ ತೊಗೊಂಡು ಹೋಗ್ತೀವಿ, ಓಕೆನಾ. ಪೋಸ್ಟ್ ಆಫೀಸಲ್ಲಿ ನಾನು ಕೊರಿಯರ್ ಮಾಡೋದು. ಸೊ ಅಲ್ಲೇನಂದರೆ ರೆಸ್ಪಾನ್ಸಿಬಿಲಿಟಿನೇ ಇಲ್ಲ ಅಲ್ಲಿರೋರಿಗೆ, ನಿಜವಾಗ್ಲೂ ರೆಸ್ಪಾನ್ಸಿಬಿಲಿಟೀಸೇ ಇಲ್ಲ. ಪ್ರತಿಯೊಬ್ಬರು ಅಂತ ಹೇಳ್ತಾ ಇಲ್ಲ, ಕೆಲವೊಂದು ಕಡೆ ಅಂದರೆ ಇವಾಗ ನಾನು ಹೋಗಿರೋ ಅಂಥ ಕಡೆ ಹೇಳ್ತಾ ಇದ್ದೀನಿ. ಯಾಕಂದರೆ ಅವರು ಬಂದಾಗ ಇವಾಗ ಬಂದಿರ್ತಾರಲ್ವ, ಸೊ ಕಸ್ಟಮರ್ಸ್ ಆಗಿರ್ಬೋದು, ಜನ ಆಗಿರ್ಬೋದು, ಬಂದಿರ್ತಾರೆ ಇವಾಗ ಅವ್ರ ಕೆಲ್ಸಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಅವು ಅಲ್ಲಿ ಕೂತಿರೋವಂಥವ್ರದ್ದು ಏನು ಜವಾಬ್ದಾರಿ, ಅಲ್ಲಿ ಬಂದಿರೋ ಅಂಥವ್ರಿಗೆ ಬಂದಿರೋಂಥ ಜನಕ್ಕೆ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ, ಸೊ ಅವ್ರಿಗೆ ಏನು ನೀಡಿದೆ, ಏನು ಅಮೌಂಟ್ ಕಟ್ತಿದ್ದಾರೋ ಅಥವಾ ಅಮೌಂಟ್ ಬಿಡಿಸ್ತಿದ್ದಾರೋ ಅಥವಾ ಕೊರಿಯರ್ ಮಾಡ್ತಿದ್ದಾರೋ ಏನು ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಹೇಗೆ ಸ್ಪಂದಿಸಬೇಕು ಆ ರೀತಿ ಸ್ಪಂದಿಸಬೇಕು ಅಲ್ವಾ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ ನಿಜವಾಗ್ಲೂ ನಂಗೆ ತುಂಬಾ ಬೇಜಾರಾಯಿತು. ಫಸ್ಟ್ ಟೈಮ್ ನಾವು ಹೋಗಿ ಕೊರಿಯರೆಲ್ಲ ಮಾಡೋದಕ್ಕೆ ಕೇಳಿದಾಗ ಅವ್ರು ಏನು ಹೇಳ್ತಾರೆ, ಇಲ್ಲ ಇಲ್ಲಿ ನಾವು ಕೊರಿಯರ್ ಮಾಡೋದಿಲ್ಲ, ಇಲ್ಲಿ ಕಾಟ ಇಲ್ಲ, ಅದು ಇಲ್ಲ ಇದು ಇಲ್ಲ ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದಾದಮೇಲೆ ಇನ್ನೊಂದು ಸಲ ಏನು ಹೇಳ್ತಾರೆ, ಹೌದಾ ನೀವೇನು ಕೊರಿಯರ್ ಮಾಡ್ತೀರಾ ಅಂತ ಕೇಳಿದಾಗ ಎಲ್ಲ ಹೇಳ್ತೀವಿ, ಈ ಥರ ನಾವು ಸ್ಯಾರಿನ ನಾವು ಕೊರಿಯರ್ ಮಾಡ್ತೀವಿ ರೀ ಮೇಡಮ್ ಅಂತ ಎಲ್ಲ ಹೇಳ್ತೀವಿ. ಅದಾದಮೇಲೆ ಅವರು ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ, ಆಮೇಲೆ ಮತ್ತೇನು ರೆಸ್ಪಾನ್ಸ್ ಮಾಡಲ್ಲ. ಅದಾದಮೇಲೆ ನೆಕ್ಸ್ಟ್ ನಾನೆಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋದಾಗ ಅಲ್ಲಿ ಯಾರೋ ಇನ್ಸ್ಪೆಕ್ಷನಿಗೆ ಬಂದಿರ್ತಾರೆ. ಸೊ ಆ ಟೈಮಲ್ಲಿ ಅವ್ರು ಏನು ಮಾಡಬೇಕು, ಇನ್ಸ್ಪೆಕ್ಷನಿಗೆ ಬಂದಾಗ ಇವ್ರು ಡ್ಯೂಟಿ ಕರೆಕ್ಟಾಗಿ ಮಾಡ್ತಿದ್ದಾರೆ ಅಂತ ಅವ್ರಿಗೆ ತಿಳಿಬೇಕಲ್ವ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ, ಕರೆಕ್ಟಾಗಿ ತೊಗೊಂಡು ಕರೆಕ್ಟಾಗಿ ಅದನ್ನು ತೂಕ ಮಾಡಿಕೊಂಡು ನೀಟಾಗಿ ಎಲ್ಲ ತೊಗೊಂಡ್ರು ಕೊರಿಯರ್, ಆಯಿತಾ. ನೆಕ್ಸ್ಟ್ ಒನ್ ಟೈಮ್ ಇವಾಗ ಅವ್ರು ಇನ್ಸ್ಪೆಕ್ಷನ್ಗೆ ಬಂದಿರೋ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಮಾಡಿದರು. ನೆಕ್ಸ್ಟ್ ಇವಾಗ ಮತ್ತೆ ಹೋದಾಗ ಏನು ಮಾಡಿದರು ಅಂದರೆ, ತುಂಬ ಹೊತ್ತು ವೇಟ್ ಮಾಡಿದ್ವಿ. ನಮ್ಮ ಮನೆಯವರು ಮತ್ತೆ ಹೋಗಿ ಅವರು ಒಂದು ಸಲ ಕೊಟ್ಟಾದಮೇಲೆ ಮತ್ತು ಅದಾದಮೇಲೆ ಇನ್ನೊಂದು ಸಲ ಅವು ನಮ್ಮ ಮನೆಯವ್ರು ಹೋಗ್ಬಿಟ್ಟು ಅವರು ಕೊರಿಯರ್ಗಂತ ಹೋದಾಗ, ಇಲ್ಲ ಈ ರೀತಿ ರೂಲ್ಸ್ ಇದೆ ಅಂದರೆ ನಾ ಈ ರೀತಿ ಏನು ಪ್ಯಾಕ್ ಮಾಡಿದ್ರು ನಾರ್ಮಲಾಗಿ ಎಲ್ಲರೂ ಕೂಡ ಇದೇ ರೀತಿಯೇ ಪ್ಯಾಕಿಂಗ್ ಮಾಡಿ ಕಳಿಸೋದು, ಕೊರಿಯರ್ ಆಗಿರ್ಬೋದು ಪೋಸ್ಟಲ್ ಆಗಿರ್ಬೋದು ಇದೇ ಇದೇ ರೀತಿಯೇ ಪ್ಯಾಕ್ ಮಾಡಿ ನೀಟಾಗಿ ಎಲ್ಲೂ ಕೂಡ ಓಪನ್ ಆಗದೆ ಇರೋ ರೀತಿ ಕಳಿಸ್ತಾರೆ. ಸೊ ನಾವು ಕೂಡ ಅದೇ ರೀತಿ ನೀಟಾಗಿ ಪ್ಯಾಕ್ ಪ್ಯಾಕ್ ಮಾಡಿ ಕಳಿಸಿರ್ತೀವಿ. ಬಟ್ ಅವ್ರು ಏನು ಹೇಳ್ತಿದ್ದಾರೆ, ನಾಲ್ಕು ಕಡೆಯೂ ಕೂಡ ನೀವು ದಾರ ಕಟ್ಟಬೇಕು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹೊಸ ರೂಲ್ಸ್ನ ಹೇಳಿದರು. ಅದಾದಮೇಲೆ ನೀವು ಎರಡೂವರೆ ಮೇಲ್ಪಟ್ಟು ಬನ್ನಿ, ಮೂರು ಗಂಟೆ ಒಳಗಡೆನೇ ಕೊರಿಯರ್ ಮಾಡಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಮತ್ತೆ ನಾವು ಕೊರಿಯರ್ನ ತೊಗೊಂಡು ಹೋಗ್ತೀವಿ. ಸೊ ಹೋದ್ಮೇಲೆ ಏನಾಗುತ್ತೆ, ಡೋರ್ನ ಕ್ಲೋಸ್ ಮಾಡಿಕೊಂಡು ಅವರು ಒಳಗಡೆ ಇದ್ದಾರೆ. ಎಲ್ಲಿವರೆಗೂ ನಾವು ಹೋಗಿರೋದು ಟೂ ಟ್ವೆಂಟಿಗೆ ಹೋಗಿದ್ದೀವಿ. ಸೊ ಇಪ್ ಎರಡು ಇಪ್ಪತ್ತಕ್ಕೆ ನಾವಲ್ಲಿ ಹೋಗಿರೋದು. ಅವರು ಅದನ್ನು ನಾವೆಲ್ಲ ಮಾ ಎಷ್ಟೊತ್ತನ ವೆಯ್ಟ್ ಮಾಡಿದ್ರು ಕೂಡ ಓಪನ್ ಮಾಡಲಿಲ್ಲ. ಎರಡು ನಲವತ್ತಕ್ಕೆ ಓಪನ್ ಮಾಡಿದರು. ಸೊ ಎರಡು ನಲವತ್ತಕ್ಕೆ ಓಪನ್ ಮಾಡಿದಾದ್ಮೇಲೆ ನಾವಲ್ಲಿ ಹೋಗಿ ಕೇಳಿದ್ದಕ್ಕೆ ಅವ್ರೇನು ಹೇಳ್ತಾರೆ, ನನ್ನ ಹತ್ರ ಪಾಸ್ವರ್ಡ್ ಇಲ್ಲ. ಪಾಸ್ವರ್ಡ್ ಇಲ್ಲ ಅಂದರೆ ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಮಾಸ್ಟರಾಗಿ ಕುಂತಿರೋರ ಹತ್ರ ಪಾಸ್ವರ್ಡ್ ಇರೋದಿಲ್ವಾ ಕೊರಿಯರ್ ಮಾಡೋದಕ್ಕೆ? ಸೊ ನನ್ನ ಹತ್ರ ಪಾಸ್ವರ್ಡ್ ಇಲ್ಲ. ಓಕೆ ಮ್ಯಾಮ್, ಯಾವಾಗ ಬರುತ್ತೆ? ಸೋಮವಾರ ಬನ್ನಿ. ನಾವು ಹೋಗಿರೋದು ಒಂದಿನ, ಅದಾದಮೇಲೆ ಅವ್ರು ಮೂರು ದಿನ ಗ್ಯಾಪ್ ಕೊಟ್ಟು ಹೇಳ್ತಿದ್ದಾರೆ. ಸೊ ನೀವು ಮೂರು ದಿನ ಬಿಟ್ಟು ಬನ್ನಿ, ನಾಳೆ ಬಂದರೆ ನಡೆಯುತ್ತಾ ಅಂದರೆ ಇಲ್ಲ, ಬನ್ನಿ ಇದ್ದರೆ ನಾವು ಮಾಡ್ಕೊಳ್ಳಿ, ಇಲ್ಲಾಂದರೆ ಹೋಗಿ ಹಾಗೆ ಅಂತ ಈ ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ಇರೋ ರೀತಿ ಮಾತಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಬೇಜವಾಬ್ದಾರಿತನ ಆ ರೀತಿ ತೋರಿಸ್ತಾ ಇದ್ದಾರೆ. ನನಗಂತೂ ನಿಜ ತುಂಬಾ ಕೋಪ ಬಂತು. ಯಾಕಂದರೆ ನಾನು ಕೂಡ ನೋಡ್ತಾ ಇದ್ದೀನಿ, ನನ್ನ ಫ್ರೆಂಡ್ಸು ಕೂಡ ಇದೇ ರೀತಿಯೇ ಅವ್ರು ಕೊರಿಯರೆಲ್ಲ ಮಾಡ್ತಾಯಿದ್ದಾರೆ. ಅವ್ರು ಇಲ್ಲದೆ ಇರೋದೆಲ್ಲ ಹೇಳೋದು, ಒಂದು ಇನ್ನೂರು ಮುನ್ನೂರು ಪಾರ್ಸಲ್ಗಟ್ಟಲೆ ತೊಗೊಂಡೋಗಿ ಕೊಡ್ತಾಯಿದ್ದಾರೆ. ಬಟ್ ನಾನು ತೊಗೊಂಡೋಗಿ ಕೊಡೋದೊಂದು ಒಂದು ಐದು ಆರು ಪಾರ್ಸಲ್ ಇರುತ್ತೆ. ಸೊ ಅದನ್ನು ಕೂಡ ಈ ರೀತಿ ಮಾತಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ನಂಗೆ ತುಂಬಾ ಬೇಜಾರಾಯಿತು. ಯಾಕೆ ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿನೇ ಇಲ್ವಾ ಅವರಿಗೆ, ರೆಸ್ಪಾನ್ಸಿಬಿಲಿಟಿ ಇಲ್ಲದೇ ಇರೋ ರೀತಿ ಮಾತಾಡ್ತಾರಲ್ವಾ ಅಂತ ಹೇಳ್ಬಿಟ್ಟು ತುಂಬ ಬೇಜಾರಾಯಿತು. ಹಾಗೆ ಅಮೌಂಟ್ ಬಿಡ್ಸೋಕೆ ಹೋದರೂ ಸಹ ಅದೇ ರೀತಿಯೇ ಅವ್ರದ್ದು ಇರುತ್ತೆ ರಿಯಾಕ್ಷನ್ಸು. ಸೊ ಏನೋ ಒಂದು ರೀತಿ ಏನೋ ಕೆಲಸ ಮಾಡಬೇಕಲ್ಲ, ಸೊ ಆ ರೀತಿ ಕೆಲಸ ಮಾಡ್ತಾಯಿದ್ದಾರೆ. ಮಾಡಬೇಕು ಅಂತ ಮಾಡ್ತಾಯಿಲ್ಲ. ಯಾರಾದರೂ ಇನ್ಸ್ಪೆಕ್ಷನಿಗೆ ಬಂದರೆ ಮಾತ್ರ ನೀಟಾಗಿ ಕುತ್ಕೊಂಡು ಕೆಲಸ ಮಾಡ್ತಾರೆ, ಅದನ್ನು ಬಿಟ್ಟರೆ ಮತ್ತೇನು ಮಾಡ್ತಾಯಿಲ್ಲ. ಸೊ ತುಂಬಾ ನಮಗೊಂದು ರೀತಿ ಬೇಜಾರಾಗ್ತಾಯಿದೆ. ಈ ರೀತಿ ಮಾಡೋದ್ರಿಂದ ನಮಗೂ ಪ್ರಾಬ್ಲಮ್ ಆಗುತ್ತೆ, ಹಾಗೆ ಇನ್ನು ಮಿಕ್ಕಿದವ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ವ, ಸೊ ಹೊರಗಡೆ ಕುತ್ಕೊಂಡು ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಹೊರಗಡೆ ನೋಡ್ತಾ ಇದ್ದೀರಾ ನೀವು, ನಾನು ನನ್ನ ಮಗ ಬಂದುಬಿಟ್ಟು ತುಂಬ ಹೊತ್ತಾಯಿತು, ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ರಲ್ವ, ಸೊ ಇಂಡಿಯನ್ ಪೋಸ್ಟ್ ಆಫೀಸ್ ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಕ್ಲೋಸ್ ಆಗಿದೆ, ಅವರು ಒಳಗಡೆನೇ ಇದ್ದಾರೆ. ಈ ಥರ ನೋಡಿ, ಬ್ಯಾಗ್ ಕೂಡ ಬ್ಯಾಗಲ್ಲಿ ಕೂಡ ನಾವು ಇಟ್ಕೊಂಡು ತೊಗೊಂಬಂದಿದ್ದೀವಿ. ತುಂಬ ಹೊತ್ತಿಂದ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಅದಾದಮೇಲೆ ಇನ್ನೇನು ಹೋಗ್ಬಿಡೋಣಪ್ಪ ಮನೆ ಹತ್ರ ಅಂತ ಹೇಳಿದಾಗ ಓಪನ್ ಮಾಡಿದರು. ಓಪನ್ ಮಾಡಿದ್ರು ಕೂಡ ನೋ ಯೂಸು, ರೆಸ್ಪಾನ್ಸಿಬಿಲಿಟಿನೇ ಇಲ್ಲ ಅವರಿಗೆ. ಯಾವುದೋ ಒಂದು ರೀತಿ ನಿದ್ದೆಗಣ್ಣಲ್ಲಿ ಮಾತಾಡ್ತಾರಲ್ವ, ಸೊ ಆ ರೀತಿ ಮಾತಾಡ್ತಾಯಿದ್ರು. ಈ ಪ್ರತಿಯೊಬ್ಬರಿಗೂ ಕೂಡ ಈ ಥರ ಮಾಡಿದರೆ ಹೇಗೆ ಅಂತ ಹೇಳಿ, ಯಾಕಂದರೆ ಮುದುಕರು ಬರ್ತಾರೆ, ಅಜ್ಜಿಯರು ಬರ್ತಾರೆ, ಅವ್ರ ಪಿಂಚಣಿ ಇದೆ ಎಲ್ಲ ಕೇಳೋಕೆ ಬರ್ತಿರ್ತಾರೆ. ಅವ್ರಿಗೂ ಕೂಡ ಇದೇ ರೀತಿಯೇ ರೆಸ್ ಆನ್ಸರ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಏನೋ ಒಂದು ರೀತಿ ಬೇಜವಾಬ್ದಾರಿತನದಲ್ಲಿ ಮಾತಾಡ್ತಾರೆ. ಸೊ ಅದು ಒಂದು ರೀತಿ ನನಗೆ ಕೋಪನೇ ಬರಿಸ್ತು. ಇಲ್ಲ ಇವ್ರಿಗೆ ಎಲ್ಲಾದರೂ ಒಂದು ರೀತಿ ಅಂದರೆ ಹೆಡ್ ಆಫೀಸ್ ಕಡೆ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಬೇಕೇನೋ ಅನ್ನೋ ರೀತಿ ನಮಗೂ ಕೂಡ ಅಂತ ಅನ್ನಿಸ್ತು. ಸೊ ಯಾವ ರೀತಿ ಮಾ ನಮಗೂ ಒಂದೊಂದು ಸಲ ಬೇಜಾರಾಗುತ್ತೆ ಈ ಥರ ಮಾಡೋದು ನೋಡಿದ್ರೇ. ಅದಾದಮೇಲೆ ನೈಟ್ ಇದು, ಸೊ ಹೊರಗಡೆ ಬಂದಿದ್ವಿ, ಅದನ್ನಷ್ಟೇ ವ್ಲಾಗ್ ಮಾಡಿದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಬಾಯ್.